ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಬಗ್ಗೆ ನಾವು ಯಾವಾಗ್ಲೂ ಒಂದು ಮಾತು ಹೇಳ್ತಾನೆ ಇರ್ತೀವಿ. ಈ ಸೀಸನ್ ಹಿಂದಿನ ಸೀಸನ್ನಂತೆ ಅಲ್ಲ, ಎಲ್ಲ ಸೀಸನ್ಗಳಿಗಿಂತಲೂ ಈ ಸೀಸನ್ ಸಿಕ್ಕಾಪಟ್ಟೆ ಡಿಫ್ರೆಂಟ್. ಆಟದಿಂದ ಇರಬಹುದು, ಸ್ಪರ್ಧಿಗಳಿಂದ ಇರಬಹುದು, ಎಲ್ಲ ವಿಷಯದಲ್ಲೂ ಈ ಸೀಸನ್ ಸಿಕ್ಕಾಪಟ್ಟೆ ಡಿಫ್ರೆಂಟ್. ಈಗ ಇನ್ನೂ ಒಂದು ವಿಷಯ ದೊಡ್ಡ ಚರ್ಚೆಯಾಗ್ತಾ ಇದೆ, ಕಿಚ್ಚನ ಚಪ್ಪಾಳೆ ಬಗ್ಗೆ. ಬಿಗ್ ಬಾಸ್ ನೋಡೋ ವೀಕ್ಷಕರಲ್ಲೇ ದೊಡ್ಡ ಚರ್ಚೆ ಶುರುವಾಗಿದೆ. ಕಿಚ್ಚ ಕೊಟ್ಟ ಈ ಸೀಸನ್ನ ಕೊನೆ ಚಪ್ಪಾಳೆ ಬಗ್ಗೆ ಎಲ್ಲಾ ಕಡೆ ವಿರೋಧ ವ್ಯಕ್ತವಾಗ್ತಾ ಇದೆ. ಇದರ ಜೊತೆ ಜೊತೆಗೆ ದೊಡ್ಡ ಎಲಿಮಿನೇಷನ್ ಕೂಡ ನಡೆದು ಹೋಗಿದೆ. ಈ ವಾರವೇ ಕೊನೆ ವೀಕ್. ಭಾನುವಾರ ಮುಗಿತಾ ಇದ್ದಂತೆ ಸೋಮವಾರದಿಂದ ಫಿನಾಲೆ ವಾರ ಶುರುವಾಗಲಿದೆ. ಹೀಗಾಗಿ ಈ ವಾರ ಯಾರು ಹೊರ ಹೋಗ್ತಾರೆ ಅನ್ನೋ ಕುತೂಹಲ ಬೆಟ್ಟದಷ್ಟಿತ್ತು. ಅದಕ್ಕೆಲ್ಲ ತೆರೆ ಬಿದ್ದಿದೆ. ಜನ ಅನ್ಕೊಂಡಿದ್ದೇ ಒಂದು, ಇಲ್ಲಿ ಆಗಿದ್ದೇ ಇನ್ನೊಂದು. ಎಂಟು ಜನರ ಪೈಕಿ ಓರ್ವ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಮೊದಲಿಗೆ ಕಿಚ್ಚನ ಚಪ್ಪಾಳೆ ಬಗ್ಗೆ ಹೇಳ್ಬಿಡ್ತೀವಿ. ಕಿಚ್ಚನ ಚಪ್ಪಾಳೆ ಅನ್ನೋದು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಕೊಡೋ ಅಪ್ರಿಸಿಯೇಷನ್. ಯಾರು ಯಾವ ವಾರದಲ್ಲಿ ಚೆನ್ನಾಗಿ ಆಟ ಆಡಿರ್ತಾರೋ ಅಂತವರಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ. ಜೊತೆಗೆ ಕಿಚ್ಚನ ಕಡೆಯಿಂದ ಒಂದಿಷ್ಟು ಉಡುಗೊರೆಯೂ ಸಿಗುತ್ತೆ. ಇದು ಸುಮಾರು ಸೀಸನ್ಗಳಿಂದ ನಡ್ಕೊಂಡು ಬಂದಿದೆ. ಈ ಸೀಸನ್ನಲ್ಲಿ ಮೂರ್ನಾಲ್ಕು ಜನರಿಗೆ ಮಾತ್ರ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು. ಇಲ್ಲಿ ರಕ್ಷಿತಾ, ರಘು ಹಾಗೂ ಧನುಷ್ಗೆ ಮಾತ್ರ ಕಿಚ್ಚನ ಚಪ್ಪಾಳೆ ಸಿಕ್ಕಿತ್ತು. ಹದಿನೈದು ವಾರದಲ್ಲಿ ಇಪ್ಪತ್ತೆರಡು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಆದ್ರೆ ಈ ಇಪ್ಪತ್ತೆರಡು ಸ್ಪರ್ಧಿಗಳಲ್ಲಿ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಕೇವಲ ನಾಲ್ವರಿಗೆ ಮಾತ್ರ. ಉಳಿದವರು ಯಾರೂ ಚೆನ್ನಾಗಿ ಆಟ ಆಡ್ಲಿಲ್ವಾ ಅಂತಾನೋ ಅಥವಾ ಯಾರೂ ಕೂಡ ಕಿಚ್ಚನ ಮನಸ್ಸು ಗೆಲ್ಲುವಂತ ಕೆಲಸ ಮಾಡ್ಲಿಲ್ಲ ಅಂತಾನೋ ಗೊತ್ತಿಲ್ಲ. ಹದಿನೈದು ವಾರದಲ್ಲಿ ಕೇವಲ ನಾಲ್ಕೇ ನಾಲ್ಕು ವಾರ ಮಾತ್ರ ಕಿಚ್ಚನ ಚಪ್ಪಾಳೆ ಸಿಕ್ಕಿತ್ತು. ಆದ್ರೆ ಈಗ ಬಿಗ್ ಬಾಸ್ ಸೀಸನ್ ಮುಗಿಯೋ ಹೊತ್ತಲ್ಲಿ ಡಬಲ್ ಡಬಲ್ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಈ ವಾರ ಈ ಸೀಸನ್ನೇ ಕೊನೆ ಪಂಚಾಯಿತಿ. ಈ ವಾರ ಮುಗಿತಾ ಇದ್ದಂತೆ ಯಾವುದೇ ಪಂಚಾಯಿತಿಯೂ ಇರಲ್ಲ, ಕಿಚ್ಚನ ಚಪ್ಪಾಳೆ ಕೊಡೋದಿಕ್ಕೆ ಅವಕಾಶವೂ ಇರಲ್ಲ. ಹೀಗಾಗಿಯೋ ಏನೋ ಈ ವಾರ ಕಿಚ್ಚ ಸುದೀಪ್ ಇಬ್ಬರಿಗೆ ಚಪ್ಪಾಳೆ ಕೊಟ್ಟಿದ್ದಾರೆ.
ಆತ್ಮೀಯರೇ, ಇಲ್ಲಿ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದಕ್ಕೆ ಚರ್ಚೆ ಆಗ್ತಾ ಇಲ್ಲ. ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ತು ಅನ್ನೋ ವಿಷಯಕ್ಕೆ ದೊಡ್ಡ ಚರ್ಚೆ ಆಗ್ತಾ ಇದೆ. ಕಿಚ್ಚ ಸುದೀಪ್ ಮೊದಲನೆಯದಾಗಿ ಧ್ರುವಂತ್ಗೆ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ರು. ಆಮೇಲೆ ಅಶ್ವಿನಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದಾರೆ. ಒಂದೇ ದಿನದಲ್ಲಿ ಇಬ್ಬರಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದಾರೆ. ಅದು ಕೂಡ ಇಡೀ ಸೀಸನ್ನ ಆಟವನ್ನ ಜೊತೆಗೆ ಅವರ ವ್ಯಕ್ತಿತ್ವವನ್ನ ಪರಿಗಣಿಸಿ ಇದನ್ನ ನೀಡಿದ್ದಂತೆ. ಕಿಚ್ಚ ಹೇಳಿದ ಈ ಮಾತೇ ಈಗ ಕೆಲವರ ಅಪಸ್ವರಕ್ಕೆ ಕಾರಣವಾಗಿರೋದು. ನೆಟ್ಟಿಗರು ಹೇಳೋ ಪ್ರಕಾರ ಧ್ರುವಂತ್ ಹಾಗೂ ಅಶ್ವಿನಿ ಹೇಳ್ಕೊಳ್ಳುವಂತ ಯಾವುದೇ ಪರ್ಫಾರ್ಮೆನ್ಸ್ ಮಾಡೇ ಇಲ್ಲ. ಅಶ್ವಿನಿ ಗೌಡ ಇಡೀ ಸೀಸನ್ನಲ್ಲಿ ಬರೀ ಜಗಳ ಮಾಡೋದ್ರಲ್ಲೇ ಕಳೆದಿದ್ದಾರೆ. ನಾನು ಚೇಂಜ್ ಆಗಿದ್ದೀನಿ ಅಂತಿದ್ರೆ ಹೊರತು ತಮ್ಮೊಳಗಿನ ಕೋಪ ತಾಪವನ್ನ ಕಡಿಮೆ ಮಾಡ್ಕೊಂಡಿರ್ಲಿಲ್ಲ. ಬೇರೆಯವರಿಂದ ಮರ್ಯಾದೆ ಬಯಸೋ ಅಶ್ವಿನಿ ತಾವು ಮಾತ್ರ ಇನ್ನೊಬ್ಬರಿಗೆ ಮರ್ಯಾದೆ ಕೊಡೋದನ್ನೇ ಮರೆತು ಬಿಡ್ತಾ ಇದ್ರು. ಒಮ್ಮೊಮ್ಮೆ ಅವರ ಜಗಳ ಸಿಕ್ಕಾಪಟ್ಟೆ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿದ್ದಿದೆ. ತಾವು ಏನೇ ತಪ್ಪು ಮಾಡಿದ್ರು ಅದನ್ನ ಮರೆಮಾಚಿಕೊಳ್ಳೋ ಕಲೆ ಅಶ್ವಿನಿಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಬಿಗ್ ಬಾಸ್ ವಿಷಯಕ್ಕೆ ಬಂದ್ರೆ ಅಶ್ವಿನಿ ಅತ್ಯದ್ಭುತ ಕಂಟೆಂಟರ್. ಬಿಗ್ ಬಾಸ್ಗೆ ಒಳ್ಳೆ ಟಿ ಆರ್ ಪಿ ಬರೋದ್ರಲ್ಲಿ ಅಶ್ವಿನಿ ಪಾಲು ದೊಡ್ಡದಿದೆ. ಬಹುಶಃ ಈ ಕಾರಣಕ್ಕೆ ಕಿಚ್ಚ ಸುದೀಪ್ ಕಿಚ್ಚನ ಚಪ್ಪಾಳೆ ಕೊಟ್ರ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇನ್ನು ಧ್ರುವಂತ್ ವಿಷಯದಲ್ಲೂ ಇದೇ ಆಗಿದ್ದು. ಧ್ರುವಂತ್ ಯಾವ ಕ್ಷಣದಲ್ಲಿ ಹೇಗಿರ್ತಿದ್ರು ಅನ್ನೋದನ್ನ ಹೊರಗೆ ಬಿಗ್ ಬಾಸ್ ನೋಡೋ ವೀಕ್ಷಕರಿಗೂ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಆಗ್ಲಿಲ್ಲ. ಅಂತಹದ್ರಲ್ಲಿ ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳು ಏನ್ ಅರ್ಥ ಮಾಡ್ಕೊಳ್ತಾರೆ ಹೇಳಿ? ಅಶ್ವಿನಿ ಜೊತೆಗೆ ಚೆನ್ನಾಗಿ ಮಾತನಾಡ್ತಾರೆ, ಹೊರಗೆ ಬಂದ್ರೆ ಅವ್ರ ಬಗ್ಗೆಯೇ ಮಾತನಾಡ್ತಾರೆ, ಆಮೇಲೆ ನಾನೇನೂ ಹೇಳೇ ಇಲ್ಲ ಅನ್ನೋ ಹಾಗೆ ಪೋಟ್ರೆ ಮಾಡ್ತಾರೆ. ಆದ್ರೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಮಾತ್ರ ಇವರಿಬ್ರಿಗೆ. ಇದೇ ವಿಷಯವಾಗಿ ಹೊರಗಡೆ ದೊಡ್ಡ ಚರ್ಚೆ ನಡೀತಾ ಇದೆ. ಏನೇ ಹೇಳಿ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ದಾಯ್ತು, ಇಬ್ರು ಸ್ಪರ್ಧಿಗಳು ಸಂಭ್ರಮಿಸಿದ್ದಾಯ್ತು. ಅದನ್ನ ಈಗ ಚೇಂಜ್ ಮಾಡೋದಿಕ್ಕಾಗಲ್ಲ. ಈಗ ಮುಖ್ಯವಾದ ವಿಷಯಕ್ಕೆ ಬರ್ತೀವಿ. ಈ ವಾರ ನೀವ್ಯಾರೂ ಊಹಿಸದ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಅದೇ ರಾಶಿಕಾ. ರಾಶಿಕಾ ಈ ವಾರ ಎಲಿಮಿನೇಟ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯ ಪ್ರಯಾಣ ಇವತ್ತಿಗೆ ಮುಗಿದಿದೆ. ಈ ವಾರ ಸುದೀಪ್ ಮತ್ತೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಈ ವಾರದ ಮಿಡ್ ವೀಕ್ ನಲ್ಲಿ ಮತ್ತೊಂದು ಸುತ್ತಿನ ಎಲಿಮಿನೇಷನ್ ನಡೆಯಲಿದೆ. ಟಿಕೆಟು ಫಿನಾಲೆ ಗೆದ್ದಿರೋ ಧನುಷ್ ಮಾತ್ರ ಸೇಫ್ ಆಗಿದ್ದಾರೆ. ಅವರನ್ನ ಬಿಟ್ಟು ಉಳಿದ ಆರು ಮಂದಿಯೂ ನಾಮಿನೇಟ್ ಆಗ್ತಾರೆ. ಈ ವಾರ ರಾಶಿಕಾ ಹೊರ ಹೋಗ್ತಾ ಇದ್ದಂತೆ ಉಳಿದವರು ಸೇಫ್ ಅಂದ್ಕೊಂಡಿದ್ರು. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಮಿಡ್ ವೀಕ್ ಎಲಿಮಿನೇಷನ್ ನಡೆಯಲಿದ್ದು, ಈ ವೇಳೆ ಕಾವ್ಯ ಹೊರ ಹೋಗ್ತಾರೆ ಅನ್ನೋ ಮಾತಿದೆ. ಕಾವ್ಯ ಹೊರ ಹೋದ ಬಳಿಕವೇ ಉಳಿದ ಆರು ಸ್ಪರ್ಧಿಗಳು ಫಿನಾಲೆಗೆ ಎಂಟ್ರಿ ಆಗೋದು. ಹೀಗಾಗಿಯೇ ಅಲ್ವಾ ಕಿಚ್ಚ ಸುದೀಪ್ ಅಶ್ವಿನಿ ಅವರೇ ನೀವು ಸೇಫ್ ಆಗಿದ್ದೀರಿ ಅಂತಷ್ಟೇ ಹೇಳಿದ್ದು, ನೀವು ಫಿನಾಲೆಗೆ ಎಂಟ್ರಿ ಆಗಿದ್ದೀರಿ ಅಂತ ಹೇಳಿಲ್ಲ. ಇದ್ರಲ್ಲೇ ಗೊತ್ತಾಗುತ್ತೆ ಮುಂದಿನ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇದೆ ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.